ನಮಸ್ಕಾರ ಎಲ್ರಿಗೂ ದೀಪಾವಳಿಯ ಶುಭಾಶಯಗಳು. ಇವತ್ತೊಂದು
ಅತ್ಯಾಚಾರ ಮಾಡಿದವರು ಈಗ ನಮ್ಮ ಎದುರುಗಡೆ ರಾಜರೋಷವಾಗಿ ತಿರುಗ್ತಿದ್ದಾರೆ. ಅತ್ಯಾಚಾರ ಯಾರು ಮಾಡಿದಾರೆ ಅಂತ ಹೆಸರು ಎತ್ತಿದವರನ್ನು ಈಗ ಜೈಲಿಗೆ ಹಾಕುವ ಕೆಲಸ ನಡೀತಿದೆ ಇಲ್ಲಿ. ಅದು ನಮಗೆ ಬಹಳ ಬೇಸರ ಇರುವ, ನಾವು ಈ ಭಾರತ ದೇಶದಲ್ಲಿ ಇದೀವೋ ಇಲ್ಲ ಅನ್ನೋ ಒಂದು ನಮಗೆ ಈಗ ಮನಸ್ಸಲ್ಲಿ ಒಂದು ದೊಡ್ಡ ಒಂದು ಆಘಾತ ಆಗ್ಬಿಟ್ಟಿದೆ. ಆದರೆ ಇಲ್ಲಿ ನಮ್ಮ ಗಾಂಧೀಜಿ ಹೇಳ್ತಾರೆ, ನಮ್ಮ ದೇಶ ರಾತ್ರಿ ಹನ್ನೆರಡು ಗಂಟೆ ಆದಾಗ ಒಂದು ಹೆಣ್ಣು ಮಗು ಹೋದಾಗ ರಾಮರಾಜ್ಯ ಆಗ್ತದೆ ಅಂತೇಳಿ. ಇದು ಹಗಲೊತ್ತಲ್ಲಿ ಸೌಜನ್ಯ ಅನ್ನೋ ಒಂದು ಹುಡುಗಿಯನ್ನು ಇವರು ಕಿಡ್ನಾಪ್ ಮಾಡಿ ತಗೊಂಡೋಗಿ ಅತ್ಯಾಚಾರ ಮಾಡಿ ಭೀಕರವಾಗಿ ಕೊಲೆ ಮಾಡಿ ಅದರಲ್ಲಿ ಇನ್ನೂ ಏನೇನೋ ಒಂದು ಕೆಲಸ ಎಲ್ಲ ಮಾಡಿದೆ, ಅದನ್ನು ನಮಗೆ ಹೇಳಕ್ ಆಗಲ್ಲ. ಆ ರೀತಿಯ ಒಂದು ಭೀಕರತೆ ನಡೆದಿದೆ ಅದರಲ್ಲಿ. ಇವಾಗ ನೋಡಿದ್ರೆ ಹೋರಾಟ ಹದಿಮೂರು ವರ್ಷದಿಂದ ನಿರಂತರ ಹೋರಾಟ ಮಾಡಿದಂತ ನಮ್ಮ ಮಹೇಶನನ್ನು ಒಳಗಾಕುವಂತ ಒಂದು ಪಿತೂರಿ ಈಗ ಒಂದು ರಾಜಕೀಯ ಪಕ್ಷದವರೆಲ್ಲ ಸೇರ್ಕೊಂಡು ಮಾಡ್ತಾರಂತ ನಾವು ಇದನ್ನು ಆರೋಪ ಮಾಡ್ತೀವಿ ಸರ್.
ಬಂಧುಗಳೇ, ಇವತ್ತು ನಮ್ಮ ಸೌಜನ್ಯ ಅವರ ಮಾವರವರು ನಮ್ಮ ಜೊತೆಗಿದ್ದಾರೆ. ಅದೇ ರೀತಿ ಸೌಜನ್ಯನ ಅಜ್ಜ ಕೂಡ ಜೊತೆಗಿದ್ದಾರೆ. ಅವರ ಕುಟುಂಬದಲ್ಲಿ ನಡೆದಂತಹ ಆ ದುರ್ಘಟನೆಯಿಂದಾಗಿ ತುಂಬಾ ನೊಂದಿದ್ದಾರೆ. ಅವರಿಗೆ ಬೆಂಬಲ ನೀಡಿದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಇಂದು ಬಂಧನ ಮಾಡುವಂತ ಕೆಲಸ ನಡೆದಿದೆ. ಸರ್, ನಿಮ್ಮ ಪ್ರಕಾರ ಹೇಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಜಾಮೀನಾಗುವಂತ ಸಾಧ್ಯತೆ ಇದೆ ಹೇಗೆ? ಈಗ ಗಂಟೆ ಸುಮಾರು ಏಳು ಗಂಟೆ ಆಗ್ತಾ ಇದೆ.
ಪಕ್ಕ ಆಗುತ್ತೆ ಸರ್.
ಈಗ ಏನಾಗ್ತಿದೆ ಇಲ್ಲಿನ ಸ್ಥಿತಿ ಸರ್?
ಇವಾಗ ಇವತ್ತೇನೋ ಅಲ್ಲಿ ಎರಡು ದಿವಸ ಮುಂದಕ್ಕಿಟ್ಟಿದ್ದಾರೆ, ಆದ್ರೆ ಶನಿವಾರ ಅಂತೂ ಪಕ್ಕ ಜಾಮೀನು ಆಗುತ್ತೆ ಅನ್ನುವ ವಿಶ್ವಾಸ ನಮಗಿದೆ. ಯಾಕ ಯಾಕಂದ್ರೆ ನಾವು ಹೇಳುವಂಥದ್ದು ಇವರೇನು ಕೊಲೆ ಮಾಡಿ ಅತ್ಯಾಚಾರ ಮಾಡಿದ್ದಲ್ಲ.
ಸರ್
ಈಗ ಅತ್ಯಾಚಾರ ಮಾಡಿದವರು ರಾಜಾರೋಷ ತಿರುಗ್ತಿದ್ದಾರೆ. ಹದಿಮೂರು ವರ್ಷದಲ್ಲಿ ಈ ಕಾನೂನಿನವರಿಗೆ ಅವರನ್ನು ಹಿಡಿದು ಅದರ ಕಾನೂನಿನ ಅಡಿಯಲ್ಲಿ ಅವರಿಗೊಂದು ಶಿಕ್ಷೆ ಕೊಡಕ್ಕೆ ಸಾಧ್ಯ ಆಗಲಿಲ್ಲ. ಈಗ ಒಂದು ಸಾಮಾಜಿಕ ಹೋರಾಟಗಾರ ಒಂದು ಸೌಜನ್ಯನಿಗೆ ಹದಿಮೂರು ವರ್ಷದಿಂದ ತನ್ನೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಎಲ್ಲ ಇವರ ವಿಚಾರ ಧಾರೆಗಳನ್ನೆಲ್ಲ ಸೌಜನ್ಯ ಹೋರಾಟಕ್ಕಾಗಿ ಇವರು ಧಾರೆ ಎರೆದಂತ ಒಂದು ಮಹಾನ್ ವ್ಯಕ್ತಿ, ನಮ್ಮ ದೇಶ ಕಂಡಂತ ಒಂದು ಅಪ್ರತಿಮ ಒಬ್ಬ ವ್ಯಕ್ತಿ ಅಂತ ನಾವು ಹೇಳಲಿಕ್ಕೆ ಈ ವಿಚಾರದಲ್ಲಿ ನಾವು ಸಂತೋಷ ಪಡ್ತೀವಿ.
ಸರ್ ಹದಿಮೂರು ವರ್ಷದಿಂದ ಈ ಕೇಸನ್ನು ಜೀವಂತವಾಗಿ ಇಟ್ಟಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಇಲ್ಲಿ ತನಕ ಬಂಧನ ಮಾಡುವಂತ ಕೆಲಸ ಆಗಿಲ್ಲ. ಏಕೆ ಇವತ್ತು ಈ ತರದ ಸ್ಥಿತಿ ಬಂತು? ಏನಾಯ್ತು ಸರ್?
ಇಲ್ಲ, ಹದಿಮೂರು ವರ್ಷದಿಂದ ನಿರಂತರವಾಗಿ ಈ ಪ್ರಯತ್ನ ಮಾಡ್ಕೊಂಡು ಬಂದಿದ್ದಾರೆ, ಆದರೆ ಯಾವುದಲ್ಲೂ ಕೂಡ ಅವರಿಗೆ ಸಾಧ್ಯ ಆಗಲಿಲ್ಲ. ಆದರೆ ಇವಾಗ ಎಲ್ಲ ರಾಷ್ಟ್ರೀಯ ಪಕ್ಷ ಪಕ್ಷಗಳೆಲ್ಲ ಸೇರ್ಕೊಂಡ್ಬಿಟ್ಟು ಇವು ಹೇಗಾದ್ರೂ ಮಾಡಿ ಒಂದು ಎರಡು ದಿವಸ ಆದ್ರೂ ಇವರನ್ನು ಜೈಲಿಗೆ ಹಾಕ್ಲೇಬೇಕು ಅನ್ನುವಂಥ ಪ್ರಯತ್ನವನ್ನು ಒಂದು ವಾರದಿಂದ ಮಾಡ್ತಿದ್ದಾರೆ. ಎಲ್ಲ ಸುಳ್ಳು ಕೇಸ್ಗಳನ್ನು ಸೃಷ್ಟಿ ಮಾಡುವಂಥದ್ದು ಎಲ್ಲ ನಡೀತಿದೆ. ಅದೇ ಈಗ ಮಾಧ್ಯಮದಲ್ಲಿ ನಾವು ನೋಡಿದೀವಿ, ರಾಜ್ಯದ ಜನ ಕೂಡ ನೋಡ್ತಿದ್ದಾರೆ. ಹಾಗಾದ್ರೆ ಇದರಲ್ಲಿ ಏನೋ ಒಂದು ಷಡ್ಯಂತ್ರ ನಡೆದಿದೆ ಸರ್.
ವಿಶೇಷ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಒಂದು ವಿಷಯವನ್ನು ಗಮನಕ್ಕೆ ತರಲಿಕ್ಕಾಗಿ ನಿಮ್ಮ ಮುಂದೆ ಬಂದಿದ್ದೇವೆ. ಶ್ರೀ ವೀರೇಂದ್ರ ಹೆಗಡೆಯವರ ಅಕ್ರಮ, ಅನ್ಯಾಯ, ದೌರ್ಜನ್ಯ, ದರ್ಪ ಇತ್ಯಾದಿಗಳ ಬಗ್ಗೆ ನಾವು ಪ್ರಕಟ ಮಾಡಿರುವಂತಹ ಸಾಹಿತ್ಯಗಳು, ಬಿಡುಗಡೆ ಮಾಡಿರುವಂಥ ಬೇರೆ ಬೇರೆ ಚಾನೆಲ್ಗಳಲ್ಲಿ ವಿಡಿಯೋಗಳು ಹಾಗೂ ಮಂಗಳೂರಿನಲ್ಲಿ ಮಾಡಿರುವಂಥ ಪತ್ರಿಕಾಗೋಷ್ಠಿಯಲ್ಲಿ ಈ ಎಲ್ಲ ಅವರ ಅಕ್ರಮಗಳ ಬಗ್ಗೆ ಸಮಗ್ರವಾದ ಒಂದು ದಾಖಲೆಗಳನ್ನು ನಾವು ಬಿಡುಗಡೆ ಮಾಡಿ ಪ್ರಶ್ನೆಗಳನ್ನೆಲ್ಲ ಅವರಿಗೆ ಕೇಳಿದ್ದೆವು ಕೂಡ. ಈ ಒಂದು ಬಯಲಾದ ಹೆಗಡೆ ಕಾಂಡ ಪುಸ್ತಕ ಹಾಗೆ ಸಾರ್ವಜನಿಕ ವ್ಯಕ್ತಿ ವೀರೇಂದ್ರ ಹೆಗಡೆಯವರ ಕುರಿತ ನೂರು ಪ್ರಶ್ನೆಗಳು, ಹಾಗೇನೆ ಅವರ ಮೇಲೆ ಇರುವಂಥ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಕಾನೂನು ನಿರ್ಭೀತ ಇದೆಲ್ಲವನ್ನು ಕೂಡ ಸಾರ್ವಜನಿಕರ ಗಮನಕ್ಕೆ ಈಗಾಗಲೇ ತಂದಾಗಿದೆ. ಆದರೆ ವೀರೇಂದ್ರ ಹೆಗಡೆಯವರು ಎಷ್ಟರವರೆಗೆ ಅದಕ್ಕೆ ಸ್ಪಂದಿಸಿರುವುದಿಲ್ಲ, ಉತ್ತರವನ್ನು ಕೊಟ್ಟಿರುವುದಿಲ್ಲ. ಮಾತ್ರವಲ್ಲ, ಅವರನ್ನು ಬೆಂಬಲಿಸಿರುವಂತಹ ಸ್ವಾಮೀಜಿಗಳು, ರಾಜಕೀಯ ಪಕ್ಷಗಳು, ಬಿಜೆಪಿ, ಕಾಂಗ್ರೆಸ್ ಪ್ರತಿಯೊಬ್ಬರೂ ಕೂಡ ವೀರೇಂದ್ರ ಹೆಗಡೆಯವರ ಅಕ್ರಮಗಳ ಬಗ್ಗೆ ಚಕಾರವನ್ನು ಎತ್ತದಿರುವಂಥದ್ದು ಪರಮಾಶ್ಚರ್ಯಕರ ಸಂಗತಿ. ಇದೀಗ ಬಿಡುಗಡೆ ಆಗಿರುವಂತಹ ಇನ್ನೊಂದು ವಿಡಿಯೋದಲ್ಲಿ ಸಾವಿರಾರು ಪ್ರತಿಕ್ರಿಯೆಗಳು ಬರ್ತಾ ಇದೆ. ಸೌಜನ್ಯ ಪರ ಹೋರಾಟಗಾರರು ಮಾಡಿರುವಂತಹ ವಿಡಿಯೋಗಳಲ್ಲೂ ಕೂಡ ಸಾವಿರಾರು ಪ್ರತಿಕ್ರಿಯೆಗಳು ಬರ್ತಾ ಇದೆ. ಎಲ್ಲ ಕಡೆಯಿಂದಲೂ ಕೂಡ ವೀರೇಂದ್ರ ಹೆಗ್ಗಡೆಯವರ ಈ ದೌರ್ ದೌರ್ಜನ್ಯ, ಅನ್ಯಾಯ, ಸೌಜನ್ಯ ಮತ್ತು ಅಲ್ಲಿರುವಂಥ ಇತರ ಹಲವಾರು ಕೊಲೆಗಳು, ಅತ್ಯಾಚಾರಗಳ ಬಗ್ಗೆ ಬರುತ್ತಿರುವಂತಹ ಒಂದು ಆಕ್ರೋಶ ಇಡೀ ರಾಜ್ಯಾದ್ಯಂತ ಬಹಳಷ್ಟು ಭುಗಿಲು ಮುಟ್ಟಿದೆ. ಇಷ್ಟಾದರೂ ಕೂಡ ವೀರೇಂದ್ರ ಹೆಗ್ಗಡೆಯವರು ಯಾವುದೇ ರೀತಿಯಲ್ಲಿ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡದಿರುವಂಥದ್ದು ಆಶ್ಚರ್ಯ. ಅಂದರೆ ಇನ್ನೊಂದು ಅರ್ಥದಲ್ಲಿ ಅದೆಲ್ಲವನ್ನು ಕೂಡ ಅವರು ಒಪ್ಪಿಕೊಂಡ ಹಾಗೆ. ಅವರ ಸಂಗತಿ ಬಿಡಿ, ಅವರು ಯಾವ ಕಾಲಕ್ಕೂ ಉತ್ತರವನ್ನು ಕೊಡುವುದಿಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತು. ಆದರೆ ಅವರ ಸಮರ್ಥನೆ ಹೋಗ್ತಿರುವಂಥ ಎಲ್ಲ ಬಿಜೆಪಿಯವರು, ಅವರ ಸಮರ್ಥನೆ ಹೋಗುವಂಥ ಎಲ್ಲ ಕಾಂಗ್ರೆಸ್ನವರು, ಸಾವಿರ ಡಿ ಕೆ ಸಿಗಳಿದ್ದಾರೆ ಅಂತ ಹೇಳಿದ್ರು ಡಿ ಕೆ ಸಿ ಅವರು, ಧರ್ಮಸ್ಥಳಕ್ಕೆ ಹೋಗದೆ ಹೋದ್ರೆ ನ್ಯಾಯ ಸಿಗ್ತದೆ ಅಂತ ಹೇಳಿದ್ರು ಬಿ ಎಲ್ ಸಂತೋಷ್ರವರು, ಹಲವಾರು ಸ್ವಾಮೀಜಿಗಳು, ಹಲವಾರು ಮಠಾಧೀಶರು, ಹಿಂದೂ ಸಂಘಟನೆಗಳು, ಇವರೆಲ್ಲರಿಗೂ ಕೂಡ ಇದೆಲ್ಲ ಕಾಣೋದಿಲ್ವಾ? ಇದೆಲ್ಲ ಸುಳ್ಳ? ಇದೆಲ್ಲ ಮಾನಹಾನಿಕರವ? ನೀವು ಉತ್ತರ ಕೊಡಬೇಡವಾ? ಅವ್ರನ್ನ ಸಂಸದರನ್ನಾಗಿ ಮಾಡಿದ್ರಲ್ಲ ಬಿಜೆಪಿಯವರು, ಮೋದಿಯವರು. ನಿಮ್ಮ ಪಕ್ಷದ ಸಂಸದರಾಗಿರುವಂತಹ ವೀರೇಂದ್ರ ಹೆಗ್ಗಡೆ ಅವರು ಮಾಡಿರುವಂತಹ ಈ ಕರ್ಮಕಾಂಡಗಳು ಯಾವುದುಂಟೋ ಅದಕ್ಕೆ ನಿಮ್ಮ ಸಮ್ಮತಿಯ? ಅಲ್ಲಿಗೆ ಹೋಗಿ ದೊಡ್ಡ ರೀತಿಯಲ್ಲಿ ರ್ಯಾಲಿ ಮಾಡಿಕೊಂಡಲ್ಲಿ ನೀವು ಬಂದಿರಲ್ಲ, ಇದಕ್ಕೆ ಉತ್ತರವನ್ನು ಕೊಡ್ಲಿಕ್ಕೆ ಹೇಳಿ ಅವರಿಗೆ. ನೀವು ಉತ್ತರ ಕೊಡಿ ಇದಕ್ಕೆಲ್ಲ. ನಾವು ಹೇಳಿದ್ದೇವೆ ಈಗಾಗಲೇ, ಇದೆಲ್ಲವೂ ಕೂಡ ಸುಳ್ಳಂತೇಳಿ ಆದರೆ, ತಪ್ಪಂತೇಳಿ ಆದರೆ ನಾವು ನೇರವಾಗಿ ಕ್ಷಮೆ ಕೇಳಲಿಕ್ಕೆ ತಯಾರಿದ್ದೇವೆ ಅಂತ ನಾವು ಈಗಾಗಲೇ ಹೇಳಿದ್ದೇವೆ. ಶಿಕ್ಷೆಗೂ ಬದ್ಧರಾಗಿದ್ದೇವೆ ಅಂತ ಹೇಳಿದ್ದೇವೆ. ಧರ್ಮ ಸಂಸದ್ನವರೇ ಕರೀರಿ ಬೇಕಾದರೆ, ಎಲ್ಲ ಸ್ವಾಮೀಜಿಗಳು ಬನ್ನಿ, ಸಾಮೂಹಿಕವಾಗಿ ಬನ್ನಿ, ನಾವು ನಮ್ಮ ಎಲ್ಲ ದಾಖಲೆಗಳೊಂದಿಗೆ ಬರ್ತೇವೆ ಅಂತ ನಾವು ಹೇಳಿದ್ದೇವೆ.
ಆದರೆ ಇದುವರೆಗೆ ಉತ್ತರ ಕೊಡಬಾರ್ದು ಕೊಡದ್ದರಿಂದ ನಾವು ಇವತ್ತು ಈಗ ಹೇಳ್ತಿರುವಂಥದ್ದು ಇಷ್ಟೇ. ನಾಡ್ದು ಪಟ್ಟಾಭಿಷೇಕದ ದಿವಸ ಇಪ್ಪತ್ನಾಲ್ಕರ ಒಳಗೆ ಈ ಎಲ್ಲ ಎತ್ತಿರುವಂಥ ಪ್ರಶ್ನೆಗಳಿಗೆ ಮತ್ತು ಬಂದಿರುವಂಥ ಪ್ರತಿಕ್ರಿಯೆಗಳಿಗೆ ವೀರೇಂದ್ರ ಹೆಗ್ಗಡೆಯವರು ಉತ್ತರವನ್ನು ಕೊಡಲೇಬೇಕು. ಅವರಿಂದ ಉತ್ತರವನ್ನು ಅವರನ್ನು ಸಂಸದರನ್ನಾಗಿ ಮಾಡಿದ ಬಿಜೆಪಿಯವರು ಕೊಡಲೇಬೇಕು. ಅವರನ್ನು ಹಾಡಿ ಹೊಗಳುವಂತಹ ಸ್ವಾಮೀಜಿಗಳು, ಮಠಾಧೀಶರು ಕೊಡಲೇಬೇಕು. ಒಂದು ವೇಳೆ ಕೊಡದೆ ಹೋದರೆ ಅವರು ವೀರೇಂದ್ರ ಹೆಗ್ಗಡೆಯವರು ಸಂಸದ ಸ್ಥಾನದಿಂದ ಕೆಳಗಿಳಿಯಬೇಕು, ರಾಜೀನಾಮೆ ಕೊಡಬೇಕು. ಅವರಿಂದ ರಾಜೀನಾಮೆಯನ್ನು ಬಿಜೆಪಿಯವರು ಕೊಡಿಸಬೇಕು. ಆ ಪೀಠದ ಮೇಲೆ ಕುಳಿತುಕೊಳ್ಳುವಂಥ, ನ್ಯಾಯಪೀಠದ ಮೇಲೆ ಕುಳಿತುಕೊಳ್ಳುವಂಥ ಒಂದು ನೈತಿಕತೆಯನ್ನು ವೀರೇಂದ್ರ ಹೆಗ್ಗಡೆ ಅವರು ಕಳೆದುಕೊಂಡಿರ್ತಾರೆ. ಅವರೇ ಅರ್ಥ ಮಾಡಿಕೊಳ್ಬೇಕು, ನಾನು ಈ ನ್ಯಾಯಪೀಠದಲ್ಲಿ ಮುಂದುವರಿಬೇಕಾ ಎನ್ನುವಂಥದ್ದನ್ನು. ಆದ್ದರಿಂದ ಇದು ನಮ್ಮ ಒಂದು ಬಹಿರಂಗ ಒಂದು ಸವಾಲು. ಇಪ್ಪತ್ನಾಲ್ಕನೇ ತಾರೀಕಿನ ಒಳಗೆ ವೀರೇಂದ್ರ ಹೆಗ್ಗಡೆಯವರು ಮತ್ತು ಅವರನ್ನು ಸಮರ್ಥಿಸುವ ಎಲ್ಲರೂ ಕೂಡ ಈ ಎಲ್ಲ ಅವರ ಅವ್ಯವಹಾರ, ಅತ್ಯಾಚಾರ, ಅನಾಚಾರ, ದೌರ್ಜನ್ಯ, ದರ್ಪ ಇದೆಲ್ಲದಕ್ಕೂ ಕೂಡ ಸ್ಪಷ್ಟನೆ ಮತ್ತು ಉತ್ತರವನ್ನು ಕೊಡಲೇಬೇಕು. ಇದು ನಮ್ಮ ಸತ್ಯಮೇವ ಜಯತೆ ಸಂಘಟನೆಗಳ ಒಕ್ಕೂಟ, ನಾಗರಿಕ ಸೇವಾ ಟ್ರಸ್ಟ್ ಮತ್ತು ಹಿಂದೂ ಹಿತಚಿಂತನೆ ವೇದಿಕೆಯ ಆಗ್ರಹ ಆಗ್ರಹ.
ನಾನು ಸೋಮಶೇಖರ್ ದೇವಸ್ಯ, ಹಿಂದೂ ಹಿತಚಿಂತನಾ ವೇದಿಕೆ ಬೆಳ್ತಂಗಡಿ ಇದರ ಸಂಚಾಲಕ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಮಾಣಿಕ ಕಾರ್ಯಕರ್ತ. ಹಿಂದೂ ಹಿತಚಿಂತನಾ ವೇದಿಕೆಯ ಕಡೆಯಿಂದ ಕಳೆದ ಕೆಲವು ವರ್ಷಗಳ ಹಿಂದೆ ಸ್ವಾಮೀಜಿಗಳಿಗೆ, ಮಠಾಧೀಶರುಗಳಿಗೆ, ಹಿಂದೂ ಸಂಘಟನೆಗಳಿಗೆ ಒಂದಷ್ಟು ಪ್ರಶ್ನೆಗಳನ್ನು ನಾವು ಮುಂದಿಟ್ಟಿದ್ದೇವೆ. ವೀರೇಂದ್ರ ಹೆಗ್ಗಡೆಯವರ ಭೂ ಹಗರಣ ಇರ್ಬೋದು ಅಥವಾ ಬೇರೆ ಬೇರೆ ಧರ್ಮಸ್ಥಳ ದೇವಸ್ಥಾನದಲ್ಲಿ ಭಗವದ್ಧ್ವಜ ಹಾರಿಸುವ ಕುರಿತು ಇಂಥ ಸುಮಾರು ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡಬೇಕು ಅನ್ನುವ ದೃಷ್ಟಿಯಿಂದ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದೇವೆ. ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳದ ದೇವಸ್ಥಾನದ ಭೂಮಿಯ ಅಡಿಸ್ಥಳ ಇರ್ಬೋದು ಅಥವಾ ಇನ್ನಿತರ ಭೂ ಹಗರಣಗಳ ಕುರಿತು ಒಂದಷ್ಟು ಪ್ರಶ್ನೆಗಳು ಸಮಾಜದ ಮುಂದೆ ಇವತ್ತು ಓಡಾಡ್ತಾ ಇದೆ. ಈ ಪ್ರಶ್ನೆಗಳಿಗೆ ವೀರೇಂದ್ರ ಹೆಗ್ಗಡೆಯವರು ಉತ್ತರ ಕೊಡಬೇಕಾಗಿತ್ತು. ನಾವೆಲ್ಲ ಅನೇಕ ಬಾರಿ ನಾಗರಿಕ ಸೇವಾ ಟ್ರಸ್ಟ್ ಇರ್ಬೋದು, ನಮ್ಮ ಸಮಾನ ಮನಸ್ಕ ಸಂಘಟನೆಗಳು ಅನೇಕ ಬಾರಿ ವೀರೇಂದ್ರ ಹೆಗ್ಗಡೆಯವರನ್ನು ಈ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅನ್ನುವ ದೃಷ್ಟಿಯಿಂದ ಒತ್ತಾಯವನ್ನು ಮಾಡಿದ್ದೇವೆ. ಆದರೆ ಈ ತನಕ ಹಿಂದೂ ಸಂಘಟನೆಗಳಾಗಲಿ ಅಥವಾ ಸ್ವಾಮೀಜಿಗಳು, ಮಠಾಧೀಶರಾಗಲಿ ಇಷ್ಟರ ತನಕ ಈ ಆರೋಪಗಳಿಗೆ ಅಥವಾ ಆಪಾದನೆಗಳಿಗೆ ಅಥವಾ ಈ ಸರ್ಕಾರಿ ದಾಖಲೆಯನ್ನು ಮುಂದಿಟ್ಟುಕೊಂಡು ನಾವು ಹೇಳಿದ್ದಂತಹ ಎಲ್ಲ ಪ್ರಶ್ನೆಗಳಿಗೆ ಅವರು ಈಗಾಗಲೇ ಉತ್ತರ ಕೊಡಬೇಕಾಗಿತ್ತು. ಬಹುಶಃ ಅನೇಕ ಬಾರಿ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಸಂಘಟನೆಗಳು ಧರ್ಮ ಸಂರಕ್ಷಣೆಯ ಹೆಸರಿನಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರನ್ನು ರಕ್ಷಣೆ ಮಾಡುವ ದೃಷ್ಟಿಯಿಂದ ಒಂದಷ್ಟು ಪ್ರತಿಭಟನೆಗಳನ್ನು ನಡೆಸಿದ್ದಾರೆ. ಆದರೆ ನಮ್ಮ ಒತ್ತಾಯ ಅಂದರೆ, ಹಿಂದೂ ಹಿತ ಚಿಂತನಾ ವೇದಿಕೆಯ ಒತ್ತಾಯ ಅಂದರೆ, ಸ್ವಾಮೀಜಿಗಳು, ಮಠಾಧೀಶರುಗಳು, ಹಿಂದೂ ಸಂಘಟನೆಗಳು ಮತ್ತು ರಾಜಕೀಯ ಪಕ್ಷಗಳು ವೀರೇಂದ್ರ ಹೆಗ್ಗಡೆಯವರು ಮಾಡಿರುವಂತಹ ಈ ಭೂ ಹಗರಣದ ಕುರಿತು ಅಥವಾ ಅವರು ಧರ್ಮಸ್ಥಳ ದೇವಸ್ಥಾನದ ರಕ್ಷಣೆಯ ಹಿತದೃಷ್ಟಿಯಿಂದ ವೀರೇಂದ್ರ ಹೆಗ್ಗಡೆಯವರನ್ನು ಪ್ರಶ್ನೆ ಮಾಡಬೇಕಾಗಿತ್ತು. ಅಥವಾ ಮೊದಲು ಸೌಜನ್ಯ ಹೋರಾಟಗಾರರು ಇರ್ಬೋದು ಅಥವಾ ನಾಗರಿಕ ಸೇವಾ ಟ್ರಸ್ಟ್, ಹಿಂದೂ ಹಿತಚಿಂತನಾ ವೇದಿಕೆ, ಯಾರ್ಯಾರು ಈ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಆರೋಪಗಳನ್ನು ಮಾಡ್ತಾ ಬಂದಿದ್ದೇವ ಅವರನ್ನು ಮುಖತಃ ಭೇಟಿಯಾಗಿ ಅವರು ಚರ್ಚಿಸಿ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳಬೇಕಾಗಿತ್ತು. ನಮಗನ್ಸೋದು, ನಾವು ಮಠ ದೇವಸ್ಥಾನದ ಭಕ್ತರಾಗಿದ್ದುಕೊಂಡು ಅಥವಾ ಇಲ್ಲಿನ ಸ್ಥಳೀಯ ಸಾರ್ವಜನಿಕರಾಗಿದ್ದುಕೊಂಡು ನಾವು ಎತ್ತಿದಂತಹ ಪ್ರಶ್ನೆಗಳಿಗೆ ವೀರೇಂದ್ರ ಹೆಗ್ಗಡೆಯವರು ಉತ್ತರ ಕೊಡುವ ಮೂಲಕ, ಅಂದರೆ ಇತ್ತೀಚ ಇದು ಈಗ ಅವರ ಪಟ್ಟಾಭಿಷೇಕದ ದಿನ ಇಪ್ಪತ್ನಾಲ್ಕನೇ ತಾರೀಕು ಒಂದು ಪರ್ವಕಾಲ. ಆ ಪರ್ವಕಾಲದ ಸಂದರ್ಭದಲ್ಲಿ ವೀರೇಂದ್ರ ಹೆಗ್ಗಡೆಯವರು ಈ ಸಮಾಜಕ್ಕೆ ಅಥವಾ ಧರ್ಮಸ್ಥಳದ ಭಕ್ತಾದಿಗಳಿಗೆ ಸ್ಪಷ್ಟೀಕರಣವನ್ನು ಕೊಡಬೇಕು ಅಂತೇಳಿ ನಾವು ಹಿಂದೂ ಹಿತಚಿಂತನಾ ವೇದಿಕೆಯ ಕಡೆಯಿಂದ ಒತ್ತಾಯಿಸ್ತಾ ಒತ್ತಾಯ ಮಾಡ್ತಾ ಇದ್ದೇವೆ. ಜೊತೆಗೆ ಸಂ ಹಿಂದೂ ಸಂಘಟನೆಗಳು, ಮಠಾಧೀಶರುಗಳು, ಸ್ವಾಮೀಜಿಗಳು ಏನು ಅವರ ಧರ್ಮ ಸಂರಕ್ಷಣೆ ಅನ್ನುವ ಹೆಸರಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಅವರು ಕ್ಷೇತ್ರದ ಸಂರಕ್ಷಣೆ ಸಂರಕ್ಷಣೆಯ ಹೆಸರಿನ ಜೊತೆಗೆ ಅವರು ವೀರೇಂದ್ರ ಹೆಗ್ಗಡೆ ಅವರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಆದರೆ ನಾವು ಹಿಂದೂ ಸಂಘಟನೆಗಳನ್ನು ಒತ್ತಾಯ ಮಾಡೋದಂದರೆ, ನಾವು ದೇವಸ್ಥಾನವನ್ನು ದೇವಸ್ಥಾನದ ಧರ್ಮ ಸಂರಕ್ಷಣೆ ಹೆಸರಲ್ಲಿ ನಾವೊಂದಷ್ಟು ಪ್ರಶ್ನೆಗಳನ್ನು ಎದುರಿಟ್ಟಿದ್ದೇವೆ. ಈ ಪ್ರಶ್ನೆಗಳಿಗೆ ಆದಷ್ಟು ಶೀಘ್ರದಲ್ಲಿ ಉತ್ತರ ಕೊಡಬೇಕು ಅಂತೇಳಿ ಹಿಂದೂ ಹಿತಚಿಂತನಾ ವೇದಿಕೆಯ ಕಡೆಯಿಂದ ನಾವು ಒತ್ತಾಯಿಸ್ತಾ ಇದ್ದೇವೆ.
ನನ್ನ ಹೆಸರು ಎಂ ಬಿ ಕರಿ ಅಂತೇಳಿ. ನಾನು ಸತ್ಯಮೇವ ಜಯತೆ ಸಂಘಟನೆಗಳ ಸಹ ಸಂಚಾಲಕ ಮತ್ತು ಬೆಳ್ತಂಗಡಿ ತಾಲೂಕು ದಲಿತರ ಭೂ ಹಕ್ಕೊತ್ತಾಯ ಸಮಿತಿಯ ಸಂಚಾಲಕ. ನಾನು ಮೂಲತಃ ಧರ್ಮಸ್ಥಳ ಗ್ರಾಮದವನೇ. ಧರ್ಮಸ್ಥಳ ಗ್ರಾಮದ ಮುಂಡ್ರುಪಾಡಿಯಲ್ಲಿ ಎಂಬಲ್ಲಿ ನಾನು ವಾಸವಾಗಿರುವವ. ನಾನು ಮುಖ್ಯವಾಗಿ ಹೇಳುವಂಥದ್ದು ಏನು ಅಂತ ಹೇಳಿದರೆ, ಕಳೆದ ವರ್ಷಗಳಿಂದ ನಾವು ನೋಡ್ತಾ ಇದ್ದೇವೆ ಹೆಗ್ಡೆಯವರ ಅಕ್ರಮ ಮತ್ತು ಭೂ ಕಬಳಿಕೆ, ಅವರ ಮೈಕ್ರೋ ಫೈನಾನ್ಸ್ ಅಥವಾ ಇನ್ನಿತರ ಹಲವಾರು ವಿಚಾರಗಳ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಈ ವಿಚಾರದಲ್ಲಿ ಹಲವು ಹಿತಾಸಕ್ತಿ ಸಂಘಟನೆಗಳು, ಅವರ ಹಿತಾಸಕ್ತಿ ಸಂಘಟನೆಗಳು ಇರ್ಬೋದು ಅಥವಾ ವ್ಯಕ್ತಿಗಳಿರ್ಬೋದು, ರಾಜಕೀಯ ಪ್ರತಿನಿಧಿಗಳಿರ್ಬೋದು, ಅವರನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಅಲ್ಲಿ ಸಭೆ ಅಥವಾ ಸಮಾರಂಭಗಳನ್ನು ಮಾಡ್ತಾ ಇದ್ದಾರೆ. ನಾನು ಹೇಳುವಂಥದ್ದು ಒಂದೇ, ನಾನು ಒಬ್ಬ ದಲಿತನಾಗಿ ಮುಖ್ಯವಾಗಿ ಹೇಳುವಂಥದ್ದು ಅಲ್ಲೇ ಧರ್ಮಸ್ಥಳದಲ್ಲಿರುವಂತಹ ಧರ್ಮಸ್ಥಳ ದೇವಸ್ಥಾನದ ನೂರು ಮೀಟರ್ ಅಂತರದಲ್ಲಿರುವಂತಹ ಅಶೋಕನಗರದ ಕಾಲೋನಿ ಇದೆ. ಅಲ್ಲಿಯ ಆ ದಲಿತರ ಪರಿಸ್ಥಿತಿಯನ್ನು ಅವರು ನೋಡಿದ್ದಾರಾ? ಅವರ ಸ್ಥಿತಿಗತಿ ಹೇಗಿದೆ, ಅವರ ಏನು ಮಾಡ್ತಿದ್ದಾರೆ, ಅವರು ಯಾವ ರೀತಿಯಾಗಿ ಅಲ್ಲಿ ವಾಸ ಜೀವನವನ್ನು ನಡೆಸುತ್ತಿದ್ದಾರೆ ಎನ್ನುವಂಥದ್ದು ವಿಚಾರವನ್ನು ಇಷ್ಟೆಲ್ಲ ರಾಜಕೀಯ ಪ್ರತಿನಿಧಿಗಳು ಇರ್ಬೋದು ಅಥವಾ ಮಠಾಧೀಶರುಗಳು ಇರ್ಬೋದು, ಎಲ್ಲರೂ ಬಂದು ಅಲ್ಲಿಗೆ ಹೆಗ್ಡೆ ಅವರನ್ನು ರಚ ರಕ್ಷಣೆ ಮಾಡಲಿಕ್ಕೆ ಹೋಗ್ತಾರೆ ಅಷ್ಟೇ ವಿನಃ ನಿಜವಾಗಿ ಅಲ್ಲಿಯ ದಲಿತರ ಪರಿಸ್ಥಿತಿ ಹೇಗಿದೆ ಎನ್ನುವಂಥದ್ದನ್ನು ಇವರು ನೋಡಿದ್ದಾರಾ, ಹೇಳಿದ್ದಾರಾ ಇವರು ಯಾರಾದರೂ? ಇಲ್ಲ ತಾನೇ. ಆದ ಕಾರಣ ನಿಜವಾಗಿ ಆ ದಲಿತರ ಆ ಶೋಷಣೆ, ಅಲ್ಲಿ ಅವರ ವಾಸ್ತವ್ಯಕ್ಕೆ ಅನ್ನುವ ಯೋಗ್ಯತೆಯ ಮನೆ ಇಲ್ಲದೆ ಅವರು ಯಾವ ರೀತಿಯಾಗಿ ಅಲ್ಲಿ ಸಂಕಟ ಪಡ್ತಿದ್ದಾರೆ ಎನ್ನುವಂಥದ್ದನ್ನು ನಿಜವಾಗಿ ಒಮ್ಮೆ ಬಂದು ನೋಡಿ ಸಾರು, ಬಂದು ನೋಡಿ ಸ್ವಾಮಿ ಅಲ್ಲಿ ನಿಜವಾಗಿ ಏನು. ಅದಲ್ಲದೆ ಹತ್ತಿರದಲ್ಲಿ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ ಮುಂಡ್ರುಪಾಡಿ ಎಂಬದ ಎಂಬಲ್ಲಿರುವಂತಹ ನಲವತ್ತೆರಡು ದಲಿತ ಕುಟುಂಬಗಳು ಕೂಡ ಅಲ್ಲಿ ವಾಸವಾಗಿದ್ದಾರೆ ಇದ್ದಾರೆ. ಅವರ ಪರಿಸ್ಥಿತಿ ನೋಡಿ. ಒಂದು ಕಡೆಯಿಂದ ಅವರಿಗೆ ದಲಿತರಿಗೆ ಸರಿಯಾದ ಭೂಮಿ ಇಲ್ಲ, ಎರಡು ಸೆನ್ಸ್ ಮೂರು ಸೆನ್ಸಲ್ಲಿ ಮನೆ ಕಟ್ಟಿಕೊಂಡು ಅವರು ಜೀವನ ನಡೆಸುವಂತ ನಡೆಸುತ್ತಿರುವಂಥದ್ದು. ಇಷ್ಟೆಲ್ಲ ಇರುವಾಗಲೂ ಕೂಡ ಹೆಗ್ಗಡೆ ಅವರ ಬಗ್ಗೆ ಪ್ರತಿಯೊಂದು ಏನಾದರೂ ಒಂದು ಚಾಕಚಕ್ಯತೆಯನ್ನು ಹೊರಗಿನಿಂದ ಫೇಸ್ಬುಕ್ ಅಥವಾ ಇನ್ನಿತರ ಯಾವುದೇ ವಿಷಯದಲ್ಲಿ ಅವರಿಗೆ ಪ್ರತಿಕ್ರಿಯೆ ಕೊಟ್ಟರೆ ಪ್ರತ್ಯುತ್ತರವಾಗಿ ಬೇರೆ ವಿಶೇಷವಾಗಿ ಅದಕ್ಕೆ ಪ್ರತಿಕ್ರಿಯೆ ಪ್ರತಿ ಪ್ರತ್ಯುತ್ತರ ನಮಗೆ ಪ್ರತಿಕ್ರಿಯೆ ಬರ್ತಾ ಉಂಟು. ಆದರೆ ನಾನು ಹೇಳುವಂಥದ್ದು, ಇದೇ ದಲಿತರ ಇಂತಹ ಪರಿಸ್ಥಿತಿಯನ್ನು ನಾನು ಮನಸ್ಸು ಕಣ್ಣಾರೆ ನೋಡಿ ಅಲ್ಲಿ ಇದ್ದುಕೊಂಡು ನಾನು ಅನುಭವಿಸಿದಂತಹ ವ್ಯಕ್ತಿ ನಿಜವಾಗಿ ಆ ದಲಿತರ ಪರಿಸ್ಥಿತಿಯನ್ನು ನೋಡಿ ಅವರಿಗೆ ಸಾಂತ್ವನ ಹೇಳಿ ಅವರಿಗೆ ಏನಾಗಿದೆ, ಅವರ ಬಗ್ಗೆ ಏನು ಅಂತ ಎನ್ನುವ ಅಭಿಪ್ರಾಯವನ್ನು ತಿಳ್ಕೊಳ್ಳುವಂಥದ್ದು ಒಂದು ಕಾಮನ್ ಸೆನ್ಸ್ ಇಲ್ಲದಂತಹ ಈ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಮಠಾಧೀಶರುಗಳಾಗಲಿ, ಯಾರೇ ಪ್ರಭಾವಿ ವ್ಯಕ್ತಿಗಳಾಗಲಿ, ಹೆಗ್ಡೆ ಅವರನ್ನು ಬಂದು ನೀವು ರಕ್ಷಣೆ ಮಾಡಲಿಕ್ಕೆ ಬರ್ತೀರಲ್ಲ, ನಿಜವಾಗಿ ಆ ದಲಿತರ ಪರಿಸ್ಥಿತಿಯನ್ನು ನೋಡಿ ಸ್ವಾಮಿ, ಅವರೇ ಅವರ ಪರಿ ಅಲ್ಲಿಯ ವಾಸ್ತವ್ಯದ ಸಂಗತಿಯನ್ನು ತಿಳ್ಕೊಳ್ಳಿ, ಮಾತ್ರ ನಂತರ ನೀವು ಮಾತಾಡಿ. ನಾವು ಹೇಳುವಂಥದ್ದು ಇಷ್ಟೇ ಸ್ವಾಮಿ, ಇದೇ ಬರುವ ಇಪ್ಪತ್ನಾಲ್ಕರ ಒಳಗೆ ಇಲ್ಲಿರುವಂತಹ ಇಷ್ಟು ನಾವು ಹೇಳುವಂತಹ ಪ್ರತಿಕ್ರಿಯೆಗಳಿಗೆ ನೀವು ಉತ್ತರ ಕೊಡದಿದ್ರೆ ನೀವು ಮುಂದಿನ ನಾವು ಮುಂದಿನ ದಿನಗಳಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಒಂದು ದಲಿತರ ಬೃಹತ್ ಪ್ರತಿಭಟನೆಯನ್ನು ಕೂಡ ನಾವು ಮಾಡಬೇಕಾಗ್ತದೆ. ಕಳೆದ ವರ್ಷವಷ್ಟೇ ಎರಡು ವರ್ಷಗಳ ಹಿಂದೆ ನಾವು ಇದನ್ನು ಇದೇ ರೀತಿಯ ಒಂದು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಇದರಲ್ಲಿ ನಮಗೆ ಆದಂತಹ ಏನು ಹಕ್ಕುಗಳುಂಟ ಅದನ್ನು ನಾವು ಮಂಡನೆ ಮಾಡಿದ್ದೇವೆ. ಇದಕ್ಕೆ ಈ ಹಕ್ಕುಗಳಿಗೆ ನೀವು ಪ್ರತಿಕ್ರಿಯೆ ಕೊಡದಿದ್ರೆ ಮುಂದಿನ ದಿವಸಗಳಲ್ಲಿ ನಾವು ಉಗ್ರವಾದಂತಹ ಪ್ರತಿಭಟನೆ ಕೂಡ ಮಾಡಲಿಕ್ಕೆ ಇದ್ದೇವೆ ಅಂತ ಹೇಳುತ್ತಾ, ದಯಮಾಡಿ ನಿಮ್ಮ ನಿಲುವನ್ನು ಪ್ರಕಟಿಸಿ ಹೆಗ್ಗಡೆಯವರೇ.